This is the iPhone 11 Pro. This is iPhone 12 Pro. This is iPhone 13 Pro. The new iPhone 14 Pro, iPhone 15 Pro, iPhone 16 Pro.
If it feels like your phone hasn't changed in years, maybe it's time to change your phone.
It's less an ecosystem, more a velvet prison. You could escape. But do you really want to re-download all those apps and reset all those passwords? And that's the point, I guess. Apple holds your loyalty, not because every new gadget is revolutionary, but because the brand still carries that whisper of magic.
Hi, ನಮಸ್ಕಾರ. iPhone 17 release ಆಗಿದೆ. ಆಶ್ಚರ್ಯ ಅನ್ನೋ ಹಾಗೆ ಇದು ರಿಲೀಸ್ಗೆ ಮೊದಲು ಅಷ್ಟಾಗಿ ಗೊತ್ತೇ ಆಗಲಿಲ್ಲ. ನಾನೇ ಯಾವಾಗ ರಿಲೀಸ್ ಅಂತ ಹುಡ್ಕೊಂಡು ಹೋಗಿ ನೋಡಿದಾಗ ಗೊತ್ತಾಗಿದ್ದು. ಯೂಶುವಲಿ ಎಲ್ಲ ವರ್ಷನೂ ಅದ್ರ ಬಗ್ಗೆ ಒಂದು ಬಜ್ ಇರ್ತಾ ಇತ್ತು. ಈ ವರ್ಷ ಆ ಬಜ್ ಕೂಡ ಕಡಿಮೆ ಆಗಿದೆ ಅನ್ಸುತ್ತೆ. ಹಾಗಂತ ಆಪಲ್ ತನ್ನ ಮಾರ್ಕೆಟಿಂಗ್ ತಂತ್ರಗಳನ್ನೇನು ಚೇಂಜ್ ಮಾಡದ ಹಾಗಿಲ್ಲ. ಹುಡ್ಕೊಂಡು ಹೋದಾಗ ಈ ಯೂಟ್ಯೂಬ್ ಕಡೆ ಇನ್ಫ್ಲುಯೆನ್ಸರ್ ಮಾರ್ಕೆಟಿಂಗ್ ಎಲ್ಲ ಹಾಗೆ ಇತ್ತು. ಎಷ್ಟೋ ಯೂಟ್ಯೂಬರ್ಸ್ ಐಫೋನ್ ಬಗ್ಗೆ ಏನೇನೋ ಹೊಗಳಿ ಮಾತಾಡ್ತಾ ಇದ್ರು. ಬಟ್ ಅವರನ್ನ ನೋಡುವಾಗ್ಲೇ ಗೊತ್ತಾಗುತ್ತೆ ಅವರಿಗೂ ಅವ್ರು ಹೇಳೋದು ಸುಳ್ಳು ಅನ್ನೋದು ಗೊತ್ತಿದೆ ಅಂತ. ತಮಾಷೆಯ ವಿಷಯ ಅಂದ್ರೆ ಹಾಗೆ ಹೊಗಳುವ ಎಷ್ಟೋ ಯೂಟ್ಯೂಬರ್ಗಳು ತಮ್ಮ ಪ್ರೈಮರಿ ಫೋನ್ ಆಗಿ ಆಂಡ್ರಾಯ್ಡ್ ಫೋನ್ ಅನ್ನೇ ಬಳಸ್ತಾರೆ. ಈಗೀಗ ಜನರಿಗೂ ನಿಧಾನಕ್ಕೆ ಅರ್ಥ ಆಗ್ತಾ ಇದೆ ಅನ್ಸುತ್ತೆ ಆಪಲ್ ಹೇಗೆ ಜನರನ್ನ ಮೂರ್ಖರನ್ನಾಗಿಸ್ತಾ ಇದೆ ಅಂತ. ಅದಕ್ಕೆ ಪ್ರೂಫ್ ಅಂದ್ರೆ ಈ iPhone 17 ಸೀರೀಸ್ ರಿಲೀಸ್ ಆದ ನಂತರ 2-3 ದಿನ ಕಂಪನಿ ಷೇರುಗಳು ಸತತವಾಗಿ ಸುಮಾರು 5% ಬಿದ್ವು. ಈ ರೀತಿಯ ಹೊಸ ಪ್ರಾಡಕ್ಟ್ ರಿಲೀಸ್ ಅನ್ನೋದು ಇನ್ವೆಸ್ಟರ್ಗಳಲ್ಲಿ ಹೊಸ ಪಾಸಿಟಿವಿಟಿ ತರಬೇಕು, ಶೇರ್ ಪ್ರೈಸ್ ಮೇಲೆ ಹೋಗ್ಬೇಕು. ಬಟ್ ಆಪಲ್ ವಿಷಯದಲ್ಲಿ ಸತತವಾಗಿ ಅದಾಗ್ತಾ ಇಲ್ಲ. ಈ ವರ್ಷದ ವಿಷಯವನ್ನ ಹೇಳೋದಾದ್ರೆ ಈ ವರ್ಷದ ಆರಂಭದಿಂದ ಒಟ್ಟಾಗಿ ಆಪಲ್ ಷೇರುಗಳು ಸುಮಾರು 5-6% ಡೌನ್ ಆಗಿದೆ. ಈ ಆಂಡ್ರಾಯ್ಡ್ ವರ್ಸಸ್ iOS ಅನ್ನೋದು ತುಂಬಾ ಹಳೆ ಡಿಬೇಟ್. ಬಟ್ ಈಗೀಗ iOS ತನ್ನ ರಿಲೆವೆನ್ಸ್ ಅನ್ನ ನಿಧಾನಕ್ಕೆ ಕಳೆದುಕೋತಾ ಇದೆ, ತುಂಬಾ ಹಿಂದೆ ಹೋಗ್ತಾ ಇದೆ. ಅಟ್ಲೀಸ್ಟ್ ಫೋನ್ ಬಗ್ಗೆ ನಾಲೆಜ್ ಇರೋರ್ ಮಧ್ಯೆ ಅಥವಾ ಟೆಕ್ನಾಲಜಿ ನಮಗಾಗಿ ಕೆಲಸ ಮಾಡಬೇಕು, ನಾವೇ ಟೆಕ್ನಾಲಜಿಗಾಗಿ ಸರ್ಕಸ್ ಮಾಡುವಂತೆ ಆಗ್ಬಾರ್ದು ಅಂತ ನಂಬೋರ್ ಮಧ್ಯ iOS ನ ರೆಲೆವೆನ್ಸ್ ಕಡಿಮೆ ಆಗಿದೆ. ಅದಕ್ಕೆ ಏನೇನ್ ಕಾರಣ ಅನ್ನೋದನ್ನ ಮುಂದೆ ನೋಡೋಣ. ಎಸ್ಪೆಷಲಿ ಭಾರತದಲ್ಲಿ ಐಫೋನ್ ಪರ್ಚೇಸ್ ಮಾಡೋದು ಮೂರ್ಖತನ ಅನ್ನೋದು ಒಂದು ಕಾಮನ್ ಸೆನ್ಸ್ ಇರೋ ಎಲ್ಲರಿಗೂ ಅರ್ಥ ಆಗುತ್ತೆ. ಅದಕ್ಕೆ ಮುಖ್ಯ ಕಾರಣ ಅಂದ್ರೆ ಭಾರತದಲ್ಲಿ ಅದರ ಬೆಲೆ. iPhone 16 ರಿಲೀಸ್ ಆದಾಗ ಅದರ ಬೆಲೆ US ನಲ್ಲಿ $1200 ಇದ್ರೆ ಭಾರತದಲ್ಲಿ 1,45,000 ಇತ್ತು. ಆಗ ಆ USD price ನ INR ಗೆ ಕನ್ವರ್ಟ್ ಮಾಡಿದ್ರೆ ಅದು 1 ಲಕ್ಷದ ಆಸ್ಪಾಸ್ ಬರ್ತಾ ಇತ್ತು. ಅದರ ಅರ್ಥ ಭಾರತೀಯರು ಈ 1 ಲಕ್ಷ ಬೆಲೆ iPhone pro max ಗೆ ಸುಮಾರು 1.5 ಲಕ್ಷ ಕೊಟ್ಟು ಖರೀದಿ ಮಾಡಬೇಕಿತ್ತು. ಬೆಲೆಯಲ್ಲಿನ ವ್ಯತ್ಯಾಸ ಈ 17 ಸೀರೀಸ್ ಅಲ್ಲೂ ಮುಂದುವರೆದಿದೆ. ಅದೇ ಮತ್ತೊಂದು ಕಡೆ ಒನ್ ಪ್ಲಸ್ ನ ಫ್ಲಾಗ್ಶಿಪ್ ಫೋನು US ಗಿಂತ ಕಡಿಮೆ ಬೆಲೆಯಲ್ಲಿ ಭಾರತದಲ್ಲೇ ಸಿಗುತ್ತೆ. ಎಲ್ಲಾ ವಿಷಯದಲ್ಲೂ iphone pro max ಗಿಂತ ಮುಂದಿರುವಂತಹ ಸ್ಯಾಮ್ಸಂಗ್ S series ನ ಅಲ್ಟ್ರಾ ಮಾಡೆಲ್ US ನಲ್ಲಿ ಐಫೋನ್ ಗಿಂತಲೂ $100-150 ಜಾಸ್ತಿ ಇರುತ್ತೆ. ಭಾರತದಲ್ಲಿ ಅದು ಐಫೋನ್ ಗಿಂತ 20-25 ಸಾವಿರ ಕಡಿಮೆ ಬೆಲೆಗೆ ಸಿಗುತ್ತೆ. ಸೊ ಈ ಐಫೋನ್ಗಳ ವಿಷಯದಲ್ಲಿ ಅದನ್ನ ಆಂಡ್ರಾಯ್ಡ್ ಜೊತೆ ಬೇರೆ ದೇಶದವರು ಕಂಪೇರ್ ಮಾಡೋದು ಭಾರತಕ್ಕೆ ಸೂಟ್ ಆಗೋದಿಲ್ಲ. ಯಾಕಂದ್ರೆ ಅವರು ಸುಮಾರು $100-150 ಹೆಚ್ಚಿನ ಬೆಲೆಯ ಅಲ್ಟ್ರಾವನ್ನ ಕಡಿಮೆ ಬೆಲೆಯ ಐಫೋನ್ ನೊಂದಿಗೆ ಹೋಲಿಸ್ತಾ ಇರ್ತಾರೆ. ಅಂಡ್ US ನ ಬೆಲೆ ಅಲ್ಲಿನ ಆದಾಯಕ್ಕೆ ಹೋಲಿಸಿದ್ರೆ ಹೆಚ್ಚೇನೂ ಅಲ್ಲ. ಸೊ ಐಫೋನ್ಗಳನ್ನ ಖರೀದಿಸಿದಾಗ ಭಾರತೀಯರು 1 ಲಕ್ಷದ ಫೋನಿಗೆ 1.5 ಲಕ್ಷ ಕೊಟ್ಟು ಏನೋ ಸಾಧನೆ ಮಾಡದಂತೆ fake sense of being rich ಅನ್ನೋದನ್ನ ಅನುಭವಿಸ್ತಾರೆ. ಇದನ್ನ ಮೂರ್ಖತನ ಅನ್ಬೇಕೋ ಅಥವಾ ಜಾಣತನ ಅನ್ಬೇಕೋ ನಿಮ್ಗೆ ಬಿಟ್ಟಿದ್ದು. ಹಾಗಂತ ಆಪಲ್ ಏನು ಕೆಟ್ಟ ಫೋನ್ ಅಂತ ನಾನಂತೂ ಸಾರಾಸಗಟಾಗಿ ತಳ್ಳು ಹಾಕೋದಿಲ್ಲ. ನೀವು ನಿಜಕ್ಕೂ ಅದನ್ನ ಅಫೋರ್ಡ್ ಮಾಡ್ತೀರಿ ಅಂತಾದ್ರೆ, ನಿಮ್ಗೆ 1 ಲಕ್ಷದ ವಸ್ತುವಿಗೆ 1.5 ಲಕ್ಷ ಕೊಟ್ಟು ಖರೀದಿಸಿದ್ರು ಕೂಡ ಅದ್ರ ಬಗ್ಗೆ ಯಾವುದೇ ಚಿಂತೆ ಇಲ್ಲ ಅನ್ನೋದಾದ್ರೆ, ನೀವು ವಿಡಿಯೋ ಕಂಟೆಂಟ್ ಕ್ರಿಯೇಟ್ ಮಾಡಿ ಅದರಿಂದಾನೇ ಪ್ರತಿ ತಿಂಗಳು ಲಕ್ಷಾಂತರ ಗಳಿಸ್ತೀರಿ ಅನ್ನೋದಾದ್ರೆ, ಅಥವಾ ನಿಮ್ಮ ಫೋನ್ ಅನ್ನ ನೀವು ಹೆಚ್ಚು ಬಳಸೋದೇ ಇಲ್ಲ, ನಿಮ್ಗೆ ಸ್ಮಾರ್ಟ್ ಫೋನ್ಗಳು ನಿಜವಾಗಿ ಏನೇನು ಮಾಡಬಹುದು ಅನ್ನೋ ಬಗ್ಗೆ ಗೊತ್ತೇ ಇಲ್ಲ ಅನ್ನೋದಾದ್ರೆ, ಈ ಯಾವುದೇ ಕೆಟಗರಿಲಿ ಇದ್ರೂ ನೀವು ಖಂಡಿತವಾಗಿಯೂ ಐಫೋನ್ ಅನ್ನ ಖರೀದಿಸಬಹುದು, ಖುಷಿ ಪಡಬಹುದು. ಬಟ್ ನೀವು ಇದ್ಯಾವ ಕೆಟಗರಿಲೂ ಇಲ್ಲ ಅಂತ ಆದ್ರೆ ನಿಮಗೆ ಐಫೋನ್ ಸೂಕ್ತ ಅಲ್ಲ ಅನ್ನೋದು ನನ್ನ ಅಭಿಪ್ರಾಯ. ನನಗೆ ತುಂಬಾ ಬೇಜಾರಾಗೋದು, ಇನ್ನೂ ಕೂಡ ಹಣವನ್ನ ಅರ್ನ್ ಮಾಡದೇ ಇರುವಂತಹ ಕಾಲೇಜ್ ಮಕ್ಕಳು ಯಾವ್ದೋ ಮಾರ್ಕೆಟಿಂಗ್ ಗಿಮಿಕ್ ಗಳಿಗೆ ಬಲಿ ಬಿದ್ದು ಐಫೋನ್ ಬೇಕು ಅಂತ ತಮ್ಮ ಪೇರೆಂಟ್ಸ್ ಅನ್ನ ಪೀಡಿಸೋದು, EMI ನಲ್ಲಿ ಐಫೋನ್ ಖರೀದಿ ಮಾಡಿ ತಮ್ಮ ಹೆತ್ತವರಿಗೆ ಭಾರ ಆಗೋದು. ಭಾರತದಲ್ಲಿ ಖರೀದಿಯಾಗೋ 70% ಅಥವಾ ಹೆಚ್ಚು ಐಫೋನ್ಗಳು EMI ನಲ್ಲಿ ಖರೀದಿ ಆಗೋದು. ಅಂಡ್ ಈಗ ಐಫೋನ್ಗಳು ಮೊದಲಿನಷ್ಟು ಸ್ಟೇಟಸ್ ಸಿಂಬಲ್ ಆಗಿ ಉಳಿದಿಲ್ಲ. ಕಾಸ್ಟ್ಲಿ ಅನ್ನೋದು ನಿಜ, ಬಟ್ ಅದು ಆ ಬೆಲೆಯ ಪ್ರಾಡಕ್ಟ್ ಅಲ್ಲ. ನೀವು 1 ಲಕ್ಷದ ವಸ್ತುವಿಗೆ 1.5 ಲಕ್ಷ ಕೊಟ್ಟು ಖರೀದಿ ಮಾಡುವಂತ ಜನ ಅನ್ನೋ ಸತ್ಯ ಗೊತ್ತಿರೋರು ನಿಮ್ಮನ್ನ ಮೂರ್ಖ ಅನ್ನೋ ತರ ನೋಡ್ಬೋದೇ ಹೊರತು ಏನೋ ಮಹಾನ್ ಅನ್ನೋ ತರ ನೋಡ್ತಾರೆ ಅಂತ ನಂಗಂತೂ ಅನ್ಸಲ್ಲ. ಸೊ ಆ ಸೋಷಿಯಲ್ ವ್ಯಾಲಿಡೇಷನ್ ಅನ್ನೋದು ಕೂಡ ಆಪಲ್ ಕಂಪನಿಯನ್ನು ಹುಟ್ಟಾಕಿರುವಂತಹ ಒಂದು ಮಾರ್ಕೆಟಿಂಗ್ ನ ಫೇಕ್ ನರೇಟಿವ್. ಅದು ಕೂಡ ಈಗೀಗ ತನ್ನ ವ್ಯಾಲ್ಯೂನ ಕಳೆದುಕೊಂಡಿದೆ ಅನ್ನೋದು ನಮಗ್ ಗೊತ್ತಿರ್ಬೇಕು. ಐಫೋನ್ ಯೂಸ್ಲೆಸ್ ಅಂತ ನಾನು ಅಥವಾ ಯಾರು ಹೇಳೋದಿಲ್ಲ, ಆದ್ರೆ ಆ ಬೆಲೆಗೆ ಅದು ಸೂಕ್ತ ಅಲ್ಲ ಅನ್ನೋದು ಬಹುಶಃ ಎಲ್ಲರ ಅಭಿಪ್ರಾಯನೂ ಹೌದು. ನನಗೆ ಸಮಸ್ಯೆ ಆಗೋದು ಅಲ್ಲಿನೇ. ನನಗೆ ಇಷ್ಟ, ಸೊ ಐಫೋನ್ ತಗೊಂಡಿದ್ದೀನಿ ಅಂತ ಯಾರಾದ್ರೂ ಹೇಳಿದ್ರೆ ನನಗೆ ಏನೇನು ಬೇಸರವಿಲ್ಲ. ಆದ್ರೆ ದುನಿಯಾದಲ್ಲಿ ಇರೋ ಫೋನ್ಗಳಲ್ಲಿ ಐಫೋನೇ ಬೆಸ್ಟ್, ಅದಕ್ಕೆ ತಗೊಂಡಿದ್ದೀನಿ ಅಂತ ಯಾರಾದ್ರೂ ಹೇಳಿದ್ರೆ ಅದು ಸುಳ್ಳು ಅಂತ ನನಗೆ ಗೊತ್ತಿರೋದ್ರಿಂದ ನನಗೆ ಖಂಡಿತ ಸಮಸ್ಯೆ ಆಗುತ್ತೆ, ಉತ್ತರ ಕೊಡಬೇಕು ಅನ್ಸುತ್ತೆ. ಈ ಭಾರತದಲ್ಲಿ ಐಫೋನ್ ಖರೀದಿಸೋರಲ್ಲಿ ಎಷ್ಟೋ ಜನ ಅದರ ಎಲ್ಲಾ ಫೀಚರ್ ಇರೋ ಪ್ರೋ ಮ್ಯಾಕ್ಸ್ ವರ್ಷನ್ ಕೂಡ ಖರೀದಿಸೋದಿಲ್ಲ. ಹೆಚ್ಚಿನ ಜನ 1 ಅಥವಾ 2 ವರ್ಷ ಹಳೆ ಐಫೋನ್ ಖರೀದಿಸೋದು. ಉದಾಹರಣೆಗೆ ಈಗ iPhone 17 ಸೀರೀಸ್ ರಿಲೀಸ್ ಆದ್ಮೇಲೆ ಐಫೋನ್ 15 ಅಥವಾ 16 ತಗೊಳ್ಳೋರು, ಅವಕ್ಕೆಲ್ಲ ಬೆಲೆ ಕಡಿಮೆ ಆಗಿರುತ್ತೆ ಅಂತ. ಹಾಗಿರುವಾಗ ಅಂತವರು ಆಪಲ್ ಕಂಪನಿಯವರು ಹೇಳೋ ಆಧಾರವಿಲ್ಲದ ಮಾರ್ಕೆಟಿಂಗ್ ಲೈನ್ಗಳನ್ನೇ ನಂಬಿ ಅದನ್ನೇ ನಮ್ಗೆ ಹೇಳೋಕೆ ಬಂದ್ರೆ ಅಂತವ್ರ ಬಗ್ಗೆ ನಗದೆ ಮತ್ತೇನ್ ಮಾಡೋಣ? ಐಫೋನ್ಗಳು ಆಂಡ್ರಾಯ್ಡ್ ಗಿಂತ ಹೆಚ್ಚು ಸುರಕ್ಷಿತ ಅನ್ನೋ ಮಿತ್ ಬಗ್ಗೆ ಹೇಳಲೇಬೇಕು. ಅದು ಸ್ವಲ್ಪ ಸೆಕ್ಯೂರ್ಡ್ ಇರಬಹುದು, ಇಲ್ಲ ಅಂತಲ್ಲ. ಆದ್ರೆ ನಿಮ್ಮ ಫೋನ್ ಅನ್ನ ಹೇಗೆ ಬಳಸಬೇಕು ಅನ್ನೋದು ನಿಮಗ್ ಗೊತ್ತಿದ್ರೆ ಆಂಡ್ರಾಯ್ಡ್ ಕೂಡ ಐಫೋನ್ ನಷ್ಟೇ ಸುರಕ್ಷಿತ. ನೀವು ಅಪ್ಲಿಕೇಶನ್ ಗಳನ್ನ ಸೈಡ್ ಲೋಡ್ ಮಾಡೋದಿಲ್ಲ, ಕೇವಲ ಸುರಕ್ಷಿತ ಅಂಡ್ ಅಪ್ರೂವ್ಡ್ ಅಪ್ಲಿಕೇಶನ್ ಗಳನ್ನ ಮಾತ್ರ ಡೌನ್ಲೋಡ್ ಮಾಡಿ ಬಳಸ್ತೀರಿ, ಕಂಡು ಕಂಡ ಲಿಂಕ್ ಕ್ಲಿಕ್ ಮಾಡೋದಿಲ್ಲ, ಯಾವ್ಯಾವ್ದೋ ಪೈರೇಟೆಡ್ ವಿಡಿಯೋಗಳನ್ನ ಎಲ್ಲೆಲ್ಲಿಂದಲೂ ಡೌನ್ಲೋಡ್ ಮಾಡೋದಿಲ್ಲ ಅಂತ ಆದ್ರೆ ನಿಮ್ಮ ಆಂಡ್ರಾಯ್ಡ್ ಕೂಡ ಐಫೋನ್ ನಷ್ಟೇ ಸುರಕ್ಷಿತ. ಬಟ್ ಇಲ್ಲಿ ದೊಡ್ಡ ವ್ಯತ್ಯಾಸ ಅಂದ್ರೆ ನೀವು ಹಣ ಕೊಟ್ಟು ಕೊಂಡ್ಕೊಂಡಂತ ಆಂಡ್ರಾಯ್ಡ್ ಫೋನು ಈ ಮೇಲೆ ಹೇಳಿದ ಎಲ್ಲಾ ಕೆಲಸವನ್ನು ನೀವು ಮಾಡಬೇಕೋ ಮಾಡಬಾರ್ದು ಅಂತ ತೀರ್ಮಾನಿಸುವ ಸ್ವಾತಂತ್ರ್ಯವನ್ನ ನಿಮ್ಮ ಆಯ್ಕೆಗೆ ಬಿಡುತ್ತೆ. ನೀವು ಬಯಸಿದ್ರೆ ಯಾವುದೇ ಸೋರ್ಸ್ ಇಂದ ಅಪ್ಲಿಕೇಶನ್ ಡೌನ್ಲೋಡ್ ಮಾಡ್ಕೋಬಹುದು, ಏನನ್ನೂ ಡೌನ್ಲೋಡ್ ಮಾಡಬಹುದು. ಬಟ್ ಐಫೋನ್ ನಲ್ಲಿ ಆಯ್ಕೆನೇ ಇಲ್ಲ. ಇವರು ಅಪ್ಲಿಕೇಶನ್ ಸೈಡ್ ಲೋಡ್ ಮಾಡೋ ಆಯ್ಕೆನೇ ಕೊಡೋದಿಲ್ಲ. ಸೊ ಅದಕ್ಕೆ ಅವಕಾಶವನ್ನು ಕೊಟ್ಟು ಹಾಗೆ ಡೌನ್ಲೋಡ್ ಮಾಡಿದ್ರು ಕೂಡ ಈ ಫೋನ್ಗೆ ಏನೂ ಆಗೋದಿಲ್ಲ ಅಂದಿದ್ರೆ ಐಫೋನ್ ಹೆಚ್ಚು ಸುರಕ್ಷಿತ ಅಂತ ಒಪ್ಪಬಹುದಿತ್ತು. ಬಟ್ ಈಗ ಹಾಗೆ ನಿಮ್ಗೆ ಸ್ವಾತಂತ್ರ್ಯವನ್ನೇ ಕೊಡೋದಿಲ್ಲ, ಅದಕ್ಕೆ ಇದು ಸುರಕ್ಷಿತ ಅಂದ್ರೆ ಅದರಲ್ಲಿ ಯಾವ ಲಾಜಿಕ್ ಇದೆ? ಇನ್ನು ಡೇಟಾ ಸುರಕ್ಷತೆ ಅಂಡ್ ಪ್ರೈವಸಿ ಬಗ್ಗೆ, ಆಂಡ್ರಾಯ್ಡ್ ನಲ್ಲಿ ಗೂಗಲ್ ನಿಮ್ಮ ಮಾಹಿತಿಗಳನ್ನ ಸಂಗ್ರಹಿಸಿದ್ರೆ ಐಫೋನ್ ನಲ್ಲಿ ಆಪಲ್ ಆ ಕೆಲಸನೇ ಮಾಡುತ್ತೆ. ಥರ್ಡ್ ಪಾರ್ಟಿ ಅಪ್ಲಿಕೇಶನ್ ಗಳನ್ನ ಹಾಗೆ ಮಾಡೋಕೆ ಅವಕಾಶ ಕೊಡೋದಿಲ್ಲ ಅಂತ ಕೆಲವೊಮ್ಮೆ ಆಪಲ್ ಹೇಳ್ತದೆ, ಆದ್ರೂ ಅದು ಸಂಪೂರ್ಣ ನಿಜ ಅಲ್ಲ. ಅದು ಎಷ್ಟೋ ಪ್ರಕರಣಗಳಲ್ಲಿ ಸಾಬೀತಾಗಿ ಆಪಲ್ ಅದಕ್ಕೆ ದಂಡವನ್ನು ಕಟ್ಟಿದೆ. ಮತ್ತೊಂದು ವಿಷಯವನ್ನ ಗಮನಿಸಬೇಕು, ನೀವು ಐಫೋನ್ ಖರೀದಿಸಿನೂ ಕೂಡ ಗೂಗಲ್ನ ಯಾವುದೋ ಅಪ್ಲಿಕೇಶನ್ ಬಳಸ್ತೀರಿ ಅಂತ ಆದ್ರೆ ನಿಮ್ಮ ಮಾಹಿತಿಗಳನ್ನ ಆಪಲ್ ಜೊತೆಗೆ ಗೂಗಲ್ ಕೂಡ ಸಂಗ್ರಹ ಮಾಡುತ್ತೆ. ಸೊ ಅದು ಜಾಣ ಆಯ್ಕೆನಾ? ಅದರ ಬದಲು ಆಂಡ್ರಾಯ್ಡ್ ಬಳಸಿದ್ರೆ ಕೇವಲ ಗೂಗಲ್ ಮಾತ್ರ ನಿಮ್ಮ ಮೇಲೆ ಕಣ್ಣಿಡುತ್ತೆ. ಆಂಡ್ರಾಯ್ಡ್ ಬಳಕೆದಾರರಿಗೆ ಆಪಲ್ ನ ಯಾವುದೇ ಅಪ್ಲಿಕೇಶನ್ ಬಳಸುವ ಅನಿವಾರ್ಯತೆನೇ ಇಲ್ಲ. ಸೊ ಯಾವುದು ಸುರಕ್ಷಿತ, ಯಾವುದು ಬುದ್ಧಿವಂತಿಕೆ ಆಯ್ಕೆ ಅನ್ನೋದನ್ನ ನಿಮ್ ನಿರ್ಧಾರಕ್ಕೆ ಬಿಡ್ತಾನೆ. ರಿಯಲ್ ಲೈಫ್ ಅಲ್ಲಿ ಐಫೋನ್ ಬಳಸೋದು ನಿಜಕ್ಕೂ ಟಾರ್ಚರ್ ಅಂತ ಫೀಲ್ ಆಗೋಕೆ ತುಂಬಾ ಕಾರಣಗಳಿವೆ. ಸೊ ಫೋನ್ ಅನ್ನ ತೀರಾ ಕಡಿಮೆ ಬಳಸುವಂತ ದೊಡ್ಡ ಸೆಲೆಬ್ರಿಟಿಗಳಂತವರಿಗೆ ಅದೇನು ದೊಡ್ಡ ವ್ಯತ್ಯಾಸ ಆಗಲ್ಲ. ಆದ್ರೆ ಫೋನ್ ಅನ್ನ ಜಾಸ್ತಿ ಬಳಸುವವರಿಗೆ, ಜನಸಾಮಾನ್ಯರಿಗೆ ಅವು ಖಂಡಿತವಾಗಿಯೂ ಎಷ್ಟೋ ವಿಷಯದಲ್ಲಿ ಸಮಸ್ಯೆನೇ ಆಗುತ್ತೆ. ಅಂತ ಕೆಲವು ಕಾರಣಗಳನ್ನ ನೋಡ್ತಾ ಹೋದ್ರೆ ಈ 2025ರಲ್ಲಿ ಆಂಡ್ರಾಯ್ಡ್ ಫೋನ್ಗಳು ಕೊಡೋ ಫೀಚರ್ ಅಂಡ್ ಕನ್ವೀನಿಯನ್ಸ್ ಮುಂದೆ ಹೋಲಿಸಿದ್ರೆ ಐಫೋನ್ ಅನ್ನೋದು ಫೆರಾರಿ ಕಾರ್ನ ಪಕ್ಕದಲ್ಲಿರೋ ಒಂದು ದುಬಾರಿ ಸೈಕಲ್ ತರ ಕಾಣಿಸುತ್ತೆ. ಸ್ಟೋರೇಜ್ ಇಶ್ಯೂ ಅಂದ್ರೆ ಏನು ಅನ್ನೋದು ಐಫೋನ್ ಬಳಕೆದಾರರಿಗೆ ಗೊತ್ತಿರೋಷ್ಟು ಚೆನ್ನಾಗಿ ಬೇರೆಯವ್ರಿಗೆ ಗೊತ್ತಿರೋಕೆ ಸಾಧ್ಯನೇ ಇಲ್ಲ. ಐಕ್ಲೌಡ್ ಸಬ್ಸ್ಕ್ರಿಪ್ಷನ್ ಸೇಲ್ ಮಾಡೋದೇ ಅದರ ಮೂಲ ಉದ್ದೇಶ ಅಂತ ಎಂತವನಿಗೂ ಗೊತ್ತು. ಇನ್ನು ಫೈಲ್ ಶೇರಿಂಗ್ ಇತ್ಯಾದಿಗಳು 2025ರಲ್ಲಿ ಕೂಡ ಎಷ್ಟೋ ಸುಧಾರಣೆ ಆಗಿದ್ರು ಕೂಡ ದೊಡ್ಡ ಸರ್ಕಸ್ಸೆ, ಎಸ್ಪೆಷಲಿ ಭಾರತದಲ್ಲಿ. US ನಂತಹ ದೇಶಗಳಲ್ಲಿ ಆಪಲ್ ಇಕೋಸಿಸ್ಟಮ್ ಅನ್ನೋದು ಇವಾಲ್ವ್ ಆಗಿದೆ. ಅಲ್ಲಿ ಅದು ಅಂತ ದೊಡ್ಡ ಸಮಸ್ಯೆ ಅನ್ನಿಸ್ತಾ ಇರಬಹುದು. ಆದ್ರೆ ಭಾರತದಂತಹ ದೇಶಗಳಲ್ಲಿ ಆಪಲ್ ನ ಇಕೋಸಿಸ್ಟಮ್ ಅಷ್ಟೇನು ಡೆವಲಪ್ ಆಗಿಲ್ಲ. ಅದು ಕೂಡ ಭಾರತದಲ್ಲಿ ಐಫೋನ್ ಕೊಳ್ಳೋದು ಮೂರ್ಖತನದ ನಿರ್ಧಾರ ಅನ್ನೋಕೆ ಮುಖ್ಯ ಕಾರಣ. ಮೆಮೊರಿ ತುಂಬೋದು, ಅದನ್ನು ಡಿಲೀಟ್ ಮಾಡೋದು ಐಫೋನ್ಗಳಲ್ಲಿ ಸರ್ವೇ ಸಾಮಾನ್ಯ. ಬಟ್ ಹಾಗೆ ಫೈಲ್ ಡಿಲೀಟ್ ಮಾಡೋದು ಕೂಡ ಆಂಡ್ರಾಯ್ಡ್ ಡಿವೈಸ್ಗಳಷ್ಟು ಈಸಿ ಅಂಡ್ ಕನ್ವೀನಿಯಂಟ್ ಅಲ್ಲ ಐಫೋನ್ ಅಲ್ಲಿ. ಎಲ್ಲ ಅಪ್ಲಿಕೇಶನ್ ಅಲ್ಲಿ ಮಾಡಿದ ಕಾಲ್ ದಾಖಲೆಗಳು ಕಾಲ್ ಲಾಗ್ ನಲ್ಲಿ ಬರುವ ಅವರ ಮೆಸ್ಸಿ ಕಾಲ್ ಲಿಸ್ಟ್ ಬಗ್ಗೆ ಹೇಳದೇ ಇರೋದೇ ಒಳ್ಳೇದು. ಭಾರತದಲ್ಲಿ ಐಫೋನ್ ನ ವ್ಯಾಲೆಟ್ ಅನ್ನೋದು ಕೆಲಸ ಮಾಡೋದಿಲ್ಲ. ಇವ್ರ ಎಷ್ಟೋ ಫೀಚರ್ಗಳು ಭಾರತೀಯ ಭಾಷೆಗಳಿಗೆ ಅಪ್ಲೈ ಆಗೋದಿಲ್ಲ. I messenger ಇತ್ಯಾದಿ ಎಲ್ಲ ಭಾರತದಲ್ಲಿ ಕೆಲಸಕ್ಕೆ ಬಾರದು. ಐಫೋನ್ ತಗೊಂಡ್ರು ಕೂಡ ವಾಟ್ಸ್ಆಪ್ ಅನ್ನೇ ಬಳಸೋದು. ಅವ್ರ ಕೀಬೋರ್ಡ್ ನಲ್ಲಿ ಟೈಪ್ ಮಾಡೋದು ಕೂಡ ದೊಡ್ಡ ಟಾರ್ಚರ್, ಎಸ್ಪೆಷಲಿ ಭಾರತೀಯ ಭಾಷೆಗಳನ್ನ. ಹೆಚ್ಚಿನವರು ಐಫೋನ್ ತಗೊಂಡ್ರು ಕೂಡ ಗೂಗಲ್ ನವರ ಜಿ ಬೋರ್ಡ್ ಕೀಬೋರ್ಡ್ ಅನ್ನೇ ಯೂಸ್ ಮಾಡೋದು. ಅದು ಕೂಡ ಆಂಡ್ರಾಯ್ಡ್ ಡಿವೈಸ್ ಗಳಲ್ಲಿ ವರ್ಕ್ ಆದಷ್ಟು ಚೆನ್ನಾಗಿ ಐಫೋನ್ ಗಳಲ್ಲಿ ವರ್ಕ್ ಆಗಲ್ಲ. ಕ್ಲಿಪ್ ಬೋರ್ಡ್ ಕಾಪಿ ಪೇಸ್ಟ್ ಅನ್ನೋದು ಈಗಲೂ ಕೂಡ ಐಫೋನ್ ಗಳಲ್ಲಿ ಸಮಸ್ಯೆನೆ. ಈಗ ಒಂದೆರಡು ವರ್ಷಗಳಿಂದ ಆಪಲ್ ನ ಮ್ಯಾಪ್ ಸ್ವಲ್ಪ ಸುಧಾರಿಸಿದೆ ಅಂತ ಕೇಳಿದೀನಿ. ಇಲ್ಲದೆ ಇದ್ರೆ ಅಲ್ಲೂ ಕೂಡ ಗೂಗಲ್ ಮ್ಯಾಪ್ ಬಳಕೆ ಆಗ್ತಾ ಇದ್ದಿದ್ದು. ಐಫೋನ್ ತಗೊಂಡ್ರು ಗೂಗಲ್ ನ ಅಪ್ಲಿಕೇಶನ್ ಅಥವಾ ಟೂಲ್ಸ್ ಅನ್ನೇ ಬಳಸೋದಾದ್ರೆ ಈ ಭಾಗ್ಯಕ್ಕೆ 1.5 ಲಕ್ಷ ಕೊಡೋದು ಯಾಕೆ? AI feature ಬಗ್ಗೆ ಮಾತಾಡದೇ ಇದ್ರೇನೆ ಒಳ್ಳೇದು. ಆ AI race ಅಲ್ಲಿ ಆಂಡ್ರಾಯ್ಡ್ ಎಲ್ಲೋ ತಲುಪಿದೆ. ಪಿಕ್ಸೆಲ್ 10 ಪ್ರೋ, ಅಲ್ಟ್ರಾ ಅವ್ರದ್ದೆಲ್ಲ AI capabilities ಅನ್ನ ನೋಡ್ತಾ ಇದ್ರೆ ತಲೆ ಗಿರ್ರ ಅನ್ನುತ್ತೆ. ಆಪಲ್ ಇನ್ನೂ ಈ AI ಆಟವನ್ನೇ ಆರಂಭ ಮಾಡಿಲ್ಲ. ಐಫೋನ್ 13 ವರೆಗೂ ಬ್ಯಾಟರಿ ಬ್ಯಾಕಪ್ ಅನ್ನೋದು ಐಫೋನ್ಗಳಲ್ಲಿ ದೊಡ್ಡ ಸಮಸ್ಯೆ ಆಗಿತ್ತು. ಆ ನಂತರ ಸ್ವಲ್ಪ ಸುಧಾರಿಸಿದೆ. ಬಟ್ ಆಂಡ್ರಾಯ್ಡ್ ಫೋನ್ಗಳಿಗೆ ಹೋಲಿಸಿದ್ರೆ ಇನ್ನೂ ಕೂಡ ಅವರು ಹಿಂದೆನೇ ಇದ್ದಾರೆ. ಫಾಸ್ಟ್ ಚಾರ್ಜಿಂಗ್ ಅನ್ನೋದು ಐಫೋನ್ಗಳ ವಿಷಯದಲ್ಲಿ ಒಂದು ದೊಡ್ಡ ಜೋಕೆ ಸರಿ. 120, 150 ವ್ಯಾಟ್ ಚಾರ್ಜಿಂಗ್ ಆಂಡ್ರಾಯ್ಡ್ ಡಿವೈಸ್ಗಳು ತಲುಪಿರುವಾಗ ಈ ಐಫೋನ್ ಈಗ 17 ಸೀರೀಸ್ ಅಲ್ಲಿ 45 ವ್ಯಾಟ್ ಚಾರ್ಜಿಂಗ್ ಕೂಡ ಸಪೋರ್ಟ್ ಮಾಡುತ್ತೆ ಅನ್ನೋದನ್ನೇ ದೊಡ್ಡ ಸಾಧನೆ ಅನ್ನೋ ತರ ಹೇಳ್ಕೊತಿದ್ದಾರೆ. ಈಗಲೂ iPhone full charge ಆಗೋಕೆ ಸುಮಾರು 2 ಗಂಟೆನೇ ಬೇಕು. ಅದನ್ನ ಆಂಡ್ರಾಯ್ಡ್ ಬಳಕೆದಾರರು ಕೇಳಿದ್ರೆ ನಗದೆ ಮತ್ತೇನ್ ಮಾಡ್ತಾರೆ? iPhone full ಚಾರ್ಜ್ ಆಗೋ ಟೈಮಲ್ಲಿ ಆಂಡ್ರಾಯ್ಡ್ ಯೂಸರ್ಸ್ ಫೋನ್ ಅನ್ನ ಪೂರ್ತಿ ಚಾರ್ಜ್ ಮಾಡಿ ಒಂದು full ಮೂವಿನೇ ನೋಡ್ ಮುಗಿಸಬಹುದು. ಈಗ ಐಫೋನ್ ನ ಬ್ಯಾಟರಿ ಬ್ಯಾಕಪ್ ಏನೋ ಕೊಂಚ ಸುಧಾರಿಸಿದೆ. ಬಟ್ ಅವರು 10 ವರ್ಷಗಳಿಂದನೂ ಆಲ್ ಡೇ ಬ್ಯಾಟರಿ ಅಂತಾರೆ ಹೊರತು ಆ ಬಗ್ಗೆ ಯಾವ ಕ್ಲಾರಿಟಿನೂ ಕೊಡೋದಿಲ್ಲ, ಯಾವ ನಂಬರ್ಸ್ ಕೊಡೋದಿಲ್ಲ. 10 ವರ್ಷದಿಂದನೇ ಆಲ್ ಡೇ ಬ್ಯಾಟರಿ ಇದ್ದಿದ್ದು ಈಗ ಅಟ್ಲೀಸ್ಟ್ 2 ದಿನ ಬರೋಷ್ಟಾದ್ರೂ ಆಗ್ಬೇಕಿತ್ತಲ್ವಾ? ಹೋಗ್ಲಿ ಬಿಡಿ. ಅದಕ್ಕಿಂತ ದೊಡ್ಡ ಸಮಸ್ಯೆ ಅಥವಾ ಆರೋಪ ಅಂದ್ರೆ ಹೊಸ ಅಪ್ಡೇಟ್ ಗಳನ್ನ ಬಿಟ್ಟಾಗ ಹಳೆ ಡಿವೈಸ್ಗಳಿಗೆ ಉದ್ದೇಶಪೂರ್ವಕವಾಗಿ ಬ್ಯಾಟರಿ ಹೆಲ್ತ್ ಕುಗ್ಗಿಸ್ತಾರೆ ಅನ್ನೋದು. ಈ ವಿಷಯ ಕೆಲವು ದೇಶಗಳ ಕೋರ್ಟ್ ಅಲ್ಲಿ ಸಾಬೀತಾಗಿ ಅದಕ್ಕೆ ತುಂಬಾ ದೊಡ್ಡ ಪ್ರಮಾಣದ ದಂಡವನ್ನು ತೆತ್ತಿದ್ದಾರೆ ಆಪಲ್ನವರು. ಸೊ ಐಫೋನ್ಗಳ ಬ್ಯಾಟರಿಗಳ ಹೆಲ್ತ್ ಅಂಡ್ ಡ್ಯೂರಬಿಲಿಟಿ ಬೇರೆಲ್ಲ ಫೋನ್ಗಳಿಂತನೂ ಕಡಿಮೆನೆ ಕನ್ಸರ್ನ್. ಆಂಡ್ರಾಯ್ಡ್ ಅವರಿಗೆ 144 ಹರ್ಟ್ಸ್ ಡಿಸ್ಪ್ಲೇ ಅನ್ನೋದು ಹಳೆ ವಿಷಯ ಆಗಿ 3 ವರ್ಷ ಆಯ್ತು. ಈಗ 17 ಸೀರೀಸ್ ಅಲ್ಲಿ ಅಂತೂ ಐಫೋನ್ಗಳು ಬೇಸ್ ವರ್ಷನ್ ಅಲ್ಲಿ 120 ಹರ್ಟ್ಸ್ ಡಿಸ್ಪ್ಲೇ ಕೊಟ್ಟಿದ್ದಾರೆ ಅನ್ನೋದೇ ದೊಡ್ಡ ಸಾಧನೆ ಅನ್ನೋ ತರ ಆಗಿದೆ. ಇಲ್ಲಿವರೆಗೆ 60 ಹರ್ಟ್ಸ್ ಇತ್ತು. ಆಂಡ್ರಾಯ್ಡ್ 8K recording ತಲುಪಿ 2-3 ವರ್ಷ ಆಯ್ತು. ಈಗ ಐಫೋನ್ ಪ್ರೋ ವರ್ಷನ್ ಗಳಲ್ಲಂತೂ 8K recording ಬಂದಿದೆ ಅಂತ ಕೇಳಿದೆ. ಹಿಂದಿನ ಸಲ ಅಂದ್ರೆ iPhone 16 ಸೀರೀಸ್ ಅಲ್ಲಿ ಅನ್ಸುತ್ತೆ, ಐಫೋನ್ ಗಳಲ್ಲಿ ವಿಡಿಯೋ ರೆಕಾರ್ಡಿಂಗ್ ತುಂಬಾ ಚೆನ್ನಾಗಿರುತ್ತೆ ಅನ್ನೋದೇನೋ ನಿಜ. ಬಟ್ ಅದರಲ್ಲಿ ವಿಡಿಯೋನ ಪಾಸ್ ಮಾಡುವಂತ ಆಪ್ಷನ್ iPhone 16 ವರೆಗೂ ಇರಲಿಲ್ಲ. ಹಿಂದಿನ ವರ್ಷದಿಂದ ಆಪ್ಷನ್ ಕೊಟ್ಟಿದ್ದಾರೆ. ಆಂಡ್ರಾಯ್ಡ್ ಗಳಲ್ಲಿ ಅವೆಲ್ಲ ಬಂದು ಬಹುಶಃ ಎಷ್ಟು ವರ್ಷ ಆಯ್ತು ಅನ್ನೋದು ಅದನ್ನು ಕಂಡುಹಿಡಿದವರೆಗೂ ಗೊತ್ತಿಲ್ಲ ಅನ್ಸುತ್ತೆ. ಈಗ ಈ 17 ಸೀರೀಸ್ ಅಲ್ಲಿ ಡ್ಯೂಯಲ್ ರೆಕಾರ್ಡಿಂಗ್ ಆಪ್ಷನ್ ಕೊಟ್ಟಿದ್ದಾರಂತೆ. ಆಂಡ್ರಾಯ್ಡ್ ನಲ್ಲಿ ಆ ಫೀಚರ್ ಬಹುಶಃ 2013-14ರಲ್ಲೇ ಬಂದಿತ್ತು ಅನ್ಸುತ್ತೆ. ಈಗಂತೂ ಬಹುಶಃ 8,000 ಫೋನ್ ಅಲ್ಲೂ ಆ ಫೀಚರ್ ಎಲ್ಲ ಇರಬಹುದು. ಇತರೆ ಫೋನ್ಗಳಲ್ಲಿ ಪಂಚ್ ಹೋಲ್ ಡಿಸ್ಪ್ಲೇ ಬಂದು ಯಾವ ಕಾಲ ಆಯ್ತೋ ಏನೋ. ನಾಚ್ ಡಿಸ್ಪ್ಲೇ ಅನ್ನೋದು ಬಹುಶಃ ಯಾವ ಆಂಡ್ರಾಯ್ಡ್ ಯೂಸರ್ಗೂ ನೆನಪೇ ಇಲ್ಲ ಅನ್ಸುತ್ತೆ ಈಗ. ಬಟ್ ಇನ್ನೂ ಕೂಡ ಐಫೋನ್ಗಳಲ್ಲಿ ಸೆಲ್ಫಿ ಕ್ಯಾಮೆರಾ ಇರೋಲ್ಲಿ ಒಂದು ದೊಡ್ಡ ಜಾಗ ನಾಚ್ ಇರುತ್ತೆ. ಅದರ ಸೈಜ್ ಪ್ರತಿ ವರ್ಷ ಸಣ್ಣ ಆಗ್ತಿದೆ ಅನ್ನೋದು ಸ್ವಲ್ಪ ಸಮಾಧಾನದ ವಿಷಯ. ಇನ್ನೊಂದು 2-3 ವರ್ಷಗಳಲ್ಲಿ ಕೊನೆಗೂ ಅವರು ಆಂಡ್ರಾಯ್ಡ್ ತರ full ಸ್ಕ್ರೀನ್ ಅನುಭವ ಕೊಡಬಹುದು ಅಂತ ಎಕ್ಸ್ಪೆಕ್ಟ್ ಮಾಡಿದ್ರೆ ಒಳ್ಳೇದೇನೋ. ಇನ್ನು ಕಸ್ಟಮೈಸೇಷನ್ ವಿಷಯದಲ್ಲಂತೂ ಆಂಡ್ರಾಯ್ಡ್ ಕೊಡೋ ಸ್ವಾತಂತ್ರ್ಯವನ್ನು ಐಫೋನ್ಗಳು ಕೊಡೋಕೆ ಸಾಧ್ಯನೇ ಇಲ್ಲ. ಸೊ ಅವರು 5-6 ವರ್ಷ ಸಾಫ್ಟ್ವೇರ್ ಅಪ್ಡೇಟ್ ಕೊಟ್ಟರು ಕೂಡ 5-6 ವರ್ಷ ಒಂದೇ ಫೋನ್ ಅನ್ನ ಒಂದೇ ಲುಕ್ ಜೊತೆಗೆ ಏನನ್ನೂ ಬದಲಾಯಿಸದೆ ಇರೋದು ನಿಜಕ್ಕೂ ಬೋರಿಂಗ್ ಅನ್ನೋದು ಬಹುತೇಕ ಐಫೋನ್ ಬಳಕೆದಾರರ ಅಭಿಪ್ರಾಯ. ಅವರ back button and application close ಮಾಡೋ ವಿಷಯ ಅಂತೂ ಪಕ್ಕಾ ಮೀಮ್ ಮಟೀರಿಯಲ್, ಒಂದು ದೊಡ್ಡ ಸರ್ಕಸ್ ಅನ್ನೋದು ಜಗತ್ ಜಾಹೀರಾಗಿದೆ. ನೋಟಿಫಿಕೇಶನ್ ವಿಷಯಕ್ಕೆ ಬಂದ್ರೆ ಆಂಡ್ರಾಯ್ಡ್ ನಲ್ಲಿ ಒಂದೊಂದು ಅಪ್ಲಿಕೇಶನ್ಗೂ ಬೇರೆ ಬೇರೆ ತರದ ಪರ್ಮಿಷನ್ ಕೊಡಬಹುದು. ಯಾವ ನೋಟಿಫಿಕೇಶನ್ ಬೇಕೋ ಅದಷ್ಟೇ ಬರುವಾಗ ಮಾಡಿ ಬೇಡದೇ ಇರೋ ನೋಟಿಫಿಕೇಶನ್ ನ ಬರದಂತೆ ತಡಿಬಹುದು. ಬಟ್ ಈ 2025ರಲ್ಲೂ ಕೂಡ ಐಫೋನ್ ಗಳಲ್ಲಿ ಆ ಆಯ್ಕೆನೇ ಇಲ್ಲ. ಒಂದೋ ನೀವೆಲ್ಲ ನೋಟಿಫಿಕೇಶನ್ ಬರುವಂತೆ ಮಾಡಬೇಕು, ಅಥವಾ ಯಾವುದೇ ನೋಟಿಫಿಕೇಶನ್ ಬರದೇ ಇರೋ ಹಾಗೆ ಮಾಡಬೇಕು. ಅದು ಕೂಡ ದೊಡ್ಡ ಕಿರಿಕಿರಿನೇ. ಫೋನ್ ರಿಂಗಿಗೆ, ಅಲಾರ್ಮ್ಗೆ, ಮೀಡಿಯಾಗೆ ಬೇರೆ ಬೇರೆ ವಾಲ್ಯೂಮ್ ಸೆಟ್ ಮಾಡುವಂತ ಸಣ್ಣ ಪುಟ್ಟ ಫೀಚರ್ಗಳು ಕೂಡ ಈ ಲಕ್ಷ ಬೆಲೆ ಐಫೋನ್ಗಳಲ್ಲಿ ಇರೋದಿಲ್ಲ ಅನ್ನೋದನ್ನ ನೀವು ನಂಬಲೇಬೇಕು. ಇನೋವೇಷನ್ ಅನ್ನೋದನ್ನಂತೂ ಆಪಲ್ ಮರೆತು ಎಷ್ಟೋ ವರ್ಷಗಳೇ ಆಯ್ತು. ಈಗೇನಿದ್ರು ಅವರು ಆಂಡ್ರಾಯ್ಡ್ ಕೊಡುವ ಫೀಚರ್ಗಳ ಜೊತೆಗೆ ಕ್ಯಾಚ್ ಅಪ್ ಗೇಮ್ ಮಾಡಲು ಆರಂಭಿಸಿ ತುಂಬಾನೇ ವರ್ಷ ಆಯ್ತು. ಅವ್ರೀಗ ಇನೋವೇಷನ್ ಅಂತ ಮಾಡೋದು ಯಾವ್ದ್ರಲ್ಲಿ ಅಂದ್ರೆ ಬಹುಶಃ ಅವ್ರ ಫೋನ್ ಕಲರ್ಗಳ ವಿಷಯದಲ್ಲಿ ಮಾತ್ರ ಏನೋ ಅದೇ ದೊಡ್ಡ ಸಾಧನೆ, ಅದೇ ಏನೋ ದೊಡ್ಡ ಬದಲಾವಣೆ ಅನ್ನೋ ತರ ತೋರಿಸ್ಕೋತಾರೆ. ಅಂಡ್ ಈ ಆಂಡ್ರಾಯ್ಡ್ ಜೊತೆಗಿನ ಕ್ಯಾಚ್ ಅಪ್ ಗೇಮ್ ಅಲ್ಲಿ ಕೂಡ they are failing very bad. ಅದೇ ಆಂಡ್ರಾಯ್ಡ್ ದುನಿಯಾದಲ್ಲಿ ದಿನಕ್ಕೊಂದು ಹೊಸ ಆವಿಷ್ಕಾರ ಬರ್ತಾನೆ ಇರುತ್ತೆ. Popup selfie camera, fold, flip, ಅದು ಇದು ಅಂತ ಎಲ್ಲರ ಅಗತ್ಯಕ್ಕೆ ತಕ್ಕಂತೆ ಏನೇನೋ ಇದೆ. 6-8 ಸಾವಿರದಿಂದ ಲಕ್ಷಾಂತರದವರೆಗೆ ಎಲ್ಲರಿಗೂ ಫೋನ್ಗಳಿದೆ ಇಲ್ಲಿ. ಆದ್ರೆ ಐಫೋನ್ ನಲ್ಲಿ ಆ ರೀತಿ ಆಯ್ಕೆಗಳೇ ಇಲ್ಲ. ಐಫೋನ್ಗಳು ಆಂಡ್ರಾಯ್ಡ್ ಜೊತೆ ತಾವು ಕಂಪ್ಯಾರಿಸನ್ ಗೆ ಯೋಗ್ಯ ಅಲ್ಲ ಅಂತ ಗೊತ್ತಾದ್ಮೇಲೆ ಈಗ ಅವರ ಹೋಲಿಕೆನೆಲ್ಲ ಅವರದ್ದೇ ಹಳೆ ಫೋನ್ಗಳ ಜೊತೆ ಮಾಡೋದು.
ಅದಕ್ಕಿಂತ ಇದು ಬೆಟರ್ ಅಂತ ಕ್ಲೈಮ್ ಮಾಡೋದು. ವಿಡಿಯೋ ರೆಕಾರ್ಡಿಂಗ್ ಗೆ ಐಫೋನ್ ಕ್ಯಾಮೆರಾಗಳು ಕೊಂಚ ಉತ್ತಮ ಹೌದು ಅನ್ನೋದನ್ನ ಬಿಟ್ಟರೆ ಬೇರೆ ಯಾವ ವಿಷಯದಲ್ಲೂ ಕೂಡ ಐಫೋನ್ಗಳು ತಮ್ಮ ಬೆಲೆಯನ್ನ ಜಸ್ಟಿಫೈ ಮಾಡ್ಕೊಳ್ಳೋದೇ ಇಲ್ಲ. ಕ್ಯಾಮೆರಾ ವಿಷಯದಲ್ಲೂ ಐಫೋನ್ ಅನ್ನ ಮೀರಿಸುವಂತ ಎಷ್ಟೋ ಫೋನ್ಗಳು ಆಂಡ್ರಾಯ್ಡ್ ದುನಿಯಾದಲ್ಲಿದೆ. ಸೊ ಯಾವ್ದೋ 8, 10, 15 ಸಾವಿರದ ಫೋನ್ಗಳ ಜೊತೆ ಐಫೋನ್ ಗಳನ್ನ ಹೋಲಿಸಿ ಐಫೋನ್ ಬೆಸ್ಟ್ ಅನ್ಬೋದೇ ಹೊರತು ಯಾವುದೇ ಆಂಡ್ರಾಯ್ಡ್ ಫ್ಲಾಗ್ಶಿಪ್ ಜೊತೆಗೆ ಅವನ್ನ ಕಂಪೇರ್ ಮಾಡಿ ಈ ಬೆಲೆಯನ್ನ ಕೂಡ ಜಸ್ಟಿಫೈ ಮಾಡ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ. ಈ ಕಾಲದಲ್ಲಂತೂ ಅದನ್ನ ಹೋಲಿಕೆ ಮಾಡೋ ಹಾಗಿಲ್ಲ. ಸ್ಟೀವ್ ಜಾಬ್ಸ್ ಹೆಸರಿನ ಮೇಲೆನೆ ಇನ್ನು ಸರ್ವೈವ್ ಆಗ್ತಾ ಇದಾರೆ ಹೊರತು ಇನೋವೇಷನ್, ಯೂಸರ್ ಕನ್ವೀನಿಯನ್ಸ್ ಯಾವುದು ಕೂಡ ಇಲ್ಲ. ಆಪ್ ಆಪ್ಟಿಮೈಸೇಷನ್ ಐಫೋನ್ ಗಳಲ್ಲಿ ಚೆನ್ನಾಗಿರುತ್ತೆ ಅನ್ನೋ ಮಾತಿದೆ, ಅದು ಕೊಂಚ ನಿಜ ಹೌದು. ಆದ್ರೆ ರಿಯಲ್ ಲೈಫ್ ಅಲ್ಲಿ ಅದು ಯಾವ ಅಡಿಷನಲ್ ವ್ಯಾಲ್ಯೂನು ನಿಮಗೆ ಕೊಡೋದಿಲ್ಲ. ಇನ್ಸ್ಟಾಗ್ರಾಮ್ ಅಲ್ಲಿ ಬೇರೆ ಯಾರೋ ಹಾಕಿದ ಫೋಟೋ ನಿಮ್ಗೆ ಸ್ವಲ್ಪ ಚೆನ್ನಾಗಿ ಕಾಣಿಸಿ ಆಗೋದೇನಿದೆ? ಅಪ್ಲಿಕೇಶನ್ ಅಪ್ಡೇಟ್ಗಳು ಐಫೋನ್ ನಲ್ಲಿ ಮೊದಲೇ ಬರುತ್ತೆ ಅನ್ನೋದು ನಿಜ. ಯಾಕಂದ್ರೆ ಮೊದಲನೇದಾಗಿ ಐಫೋನ್ ಗಳಲ್ಲಿ ಅಪ್ಲಿಕೇಶನ್ ಗಳ ಬೆಲೆ ಜಾಸ್ತಿ. ಇಲ್ಲಿ ಬೆಲೆ ಜಾಸ್ತಿ ಅಂದ್ರೆ ನಾನು ಇ ಕಾಮರ್ಸ್ ಸೈಟ್ ಗಳಾದ ಅಮೆಜಾನ್, ಫ್ಲಿಪ್ಕಾರ್ಟ್ ಅಲ್ಲಿ ಐಫೋನ್ ನಿಂದ ಆರ್ಡರ್ ಮಾಡಿದ್ರೆ ಬೆಲೆ ಜಾಸ್ತಿ ಅಂತ ಹೇಳ್ತಾ ಇರೋದಲ್ಲ. ಬದಲಾಗಿ ಅಪ್ಲಿಕೇಶನ್ ಗಳಿಗೆ ಸಬ್ಸ್ಕ್ರಿಪ್ಷನ್ ಚಾರ್ಜಸ್ ಇರುತ್ತಲ್ಲ, ಅದು ಜಾಸ್ತಿ ಅಂತ ಹೇಳಿದ್ದು. ಅಲ್ಲಿ ಪೇಡ್ ಅಪ್ಲಿಕೇಶನ್ ಗಳು ಜಾಸ್ತಿನೇ. ಯಾಕಂದ್ರೆ ತನ್ನ ಆಪ್ ಸ್ಟೋರ್ ನಲ್ಲಿ ಅಪ್ಲಿಕೇಶನ್ ಇಡೋ ಕಂಪನಿಯವರಿಗೆ ಅವರು ಪ್ರತಿ ಮಾರಾಟದ 30ರಿಂದ 40% ಹಣವನ್ನ ಆಪಲ್ ಕಮಿಷನ್ ಆಗಿ ಪಡೆಯುತ್ತೆ. ಅವರೀಗ ಮೇನ್ಲಿ ಹಾರ್ಡ್ವೇರ್ ಇಂದ software based, service based company ಆಗಿ ಬದಲಾಗ್ತಾ ಇದ್ದಾರೆ. ಗೂಗಲ್ ಆ ರೀತಿ ಪಡೆಯೋ ಹಣ ತೀರಾ ಕಡಿಮೆ. ಅದೇ ಕಾರಣಕ್ಕೆ ಸೇಮ್ ಅಪ್ಲಿಕೇಶನ್ ಗಳ ಚಾರ್ಜಸ್ ಐಫೋನ್ ನಲ್ಲಿ ಜಾಸ್ತಿ, ಆಂಡ್ರಾಯ್ಡ್ ಅಲ್ಲಿ ಕಡಿಮೆ ಇರುತ್ತೆ. ಸೊ ಜಾಸ್ತಿ ಹಣವನ್ನ ಚಾರ್ಜ್ ಮಾಡೋದಕ್ಕೆ ಅಲ್ಲಿ ಮೊದಲು ಅಪ್ಡೇಟ್ ಬಿಡೋದು ಒಂದು ಕಾರಣ ಆದ್ರೆ, ಎರಡನೇದಾಗಿ ಐಫೋನ್ ಗಳಲ್ಲಿ ಕೆಲವೇ ಸೈಜ್ ಇರೋದು, ಕೆಲವೇ ರೆಸಲ್ಯೂಷನ್. ಸೊ ಡೆವಲಪರ್ಸ್ ಗೆ ಅದು ಅಂತ ದೊಡ್ಡ ಚಾಲೆಂಜ್ ಆಗೋದಿಲ್ಲ. ಆದ್ರೆ ಆಂಡ್ರಾಯ್ಡ್ ವಿಷಯಕ್ಕೆ ಬಂದಾಗ ಬೇರೆ ಬೇರೆ ರೀತಿ ಸೈಜ್ ನ ಡಿಸ್ಪ್ಲೇಗಳು, ಬೇರೆ ಬೇರೆ ರೀತಿಯ ರೆಸಲ್ಯೂಷನ್ಗಳು, ಬೇರೆ ಬೇರೆ ರೀತಿಯ ರಿಫ್ರೆಶ್ ರೇಟು, ಬೇರೆ ಬೇರೆ ರೀತಿಯ UI, ಬೇರೆ ಬೇರೆ ರೀತಿಯ ಫೀಚರ್ಸ್, ಬೇರೆ ಬೇರೆ ರೀತಿಯ ರ್ಯಾಮ್, ಹೀಗೆ ಅದೊಂದು ದೊಡ್ಡ ಸಮುದ್ರ. ಹಾಗಾಗಿ ಎಲ್ಲಾ ರೀತಿಯ ಫೋನ್ಗಳಲ್ಲಿ ಒಂದೇ ರೀತಿಯಲ್ಲಿ ಸರಿಯಾಗಿ ವರ್ಕ್ ಆಗುವಂತೆ ಮಾಡೋದು ಡೆವಲಪರ್ಸ್ ಗೆ ಸಣ್ಣ ಚಾಲೆಂಜೇ ಹೌದು. ಆ ಕಾರಣಕ್ಕಾಗಿನೇ ಅವರು iOS ನಲ್ಲಿ ಮೊದಲು ಅಪ್ಲಿಕೇಶನ್ ಅಪ್ಡೇಟ್ ಅನ್ನ ರಿಲೀಸ್ ಮಾಡಿ ನಂತರ ಆಂಡ್ರಾಯ್ಡ್ ಗೆ ಅಪ್ಡೇಟ್ ಗಳನ್ನ ಬಿಡೋದು. ಸೊ ಒಂದೆರಡು ವಾರ ಮೊದಲೇ ಅಪ್ಲಿಕೇಶನ್ ಅಪ್ಡೇಟ್ ಸಿಗುತ್ತೆ ಅನ್ನೋ ಕಾರಣಕ್ಕಾಗಿ ರಿಯಲ್ ಲೈಫ್ ಯೂಸೇಜ್ ಅಲ್ಲಿ ಅಷ್ಟೆಲ್ಲ ಕಾಂಪ್ರಮೈಸ್ ಮಾಡಿಕೊಂಡು ಆ ಬೆಲೆಯನ್ನ ಕೊಡಬೇಕಾ ಅನ್ನೋದು ನಿಮ್ ತೀರ್ಮಾನಕ್ಕೆ ಬಿಟ್ಟಿದ್ದು. ಅಂಡ್ ಐಫೋನ್ಗಳಲ್ಲಿ ಸಾಮಾನ್ಯವಾಗಿ ಅಪ್ಲಿಕೇಶನ್ ಗಳ ಸೈಜ್ ಜಾಸ್ತಿ ಇರುತ್ತೆ, ಹೆಚ್ಚು ಮೆಮೊರಿ ತಿನ್ನುತ್ತೆ. ಸೊ ಹೀಗೆ ಯಾವುದೇ ಕಾರಣದಲ್ಲೂ ಕೂಡ ಐಫೋನ್ ಸಮರ್ಥಕರು ಹೇಳೋ ಮಾತುಗಳಿಗೆ ಅರ್ಥವಿಲ್ಲ. ಕೇವಲ ಸ್ಟೀವ್ ಜಾಬ್ಸ್ ಅವರ ಹೆಸರು ಮತ್ತು ಇಮೇಜ್ ಇಂದಾಗಿ ಸರ್ವೈವ್ ಆಗ್ತದೆ ಅಂತ ಹೇಳಿದ್ದು ಸುಮ್ಮನೆ ಅಲ್ಲ. ಸ್ಟೀವ್ ಜಾಬ್ಸ್ ನನಗೂ ಇಷ್ಟಾನೇ, ಆದರ್ಶನೇ. ಅವರು ಹಣಕ್ಕಾಗಿಯೋ ಲಾಭಕ್ಕಾಗಿಯೋ ಆಪಲ್ ಅನ್ನ ಸ್ಥಾಪಿಸಿರ್ಲಿಲ್ಲ. All he cared was about creating amazing products. That was his passion. ಆದ್ರೆ ಅವರು ಕಾಲವಾದ ನಂತರ ಆಪಲ್ ಅನ್ನೋದು ಪ್ರಾಡಕ್ಟ್ ಫೋಕಸ್ ನಿಂದ ಪ್ರಾಫಿಟ್ ಫೋಕಸ್ಡ್ ಆಯ್ತು. ಸೊ ಅವರಿಗೆ ಸ್ಟೀವ್ ಜಾಬ್ಸ್ ರ ಎಷ್ಟೋ ಪ್ಯಾಷನೇಟ್ ವಿಚಾರಗಳು ಅನವಶ್ಯಕ, ದುಂದು ವೆಚ್ಚ ಅನ್ಸೋಕೆ ಶುರುವಾಯ್ತು. ಹಾಗಾಗಿನೇ ಅವನ್ನೆಲ್ಲ ಕೈ ಬಿಟ್ಟು ಹೆಚ್ಚು ಲಾಭ ಮಾಡೋದು ಹೇಗೆ ಅನ್ನೋದೇ ಅವರ ಗುರಿ ಆಯ್ತು. ಅದಕ್ಕೆ ಅವರು ಬಹಿರಂಗವಾಗಿನೇ ತಮ್ಮ ಇನೋವೇಷನ್ ಮೈಂಡ್ ಸೆಟ್ ಇಂದ ದೂರ ಹೋದ್ರು. ಆ ಬಗ್ಗೆ ಅವರ ಒಂದು ಇಂಟರ್ನಲ್ ಇಮೇಲ್ ಕೂಡ ವೈರಲ್ ಆಗಿದೆ. ಇನ್ಮೇಲೆ ಎಷ್ಟು ಬೇಕೋ ಅಷ್ಟೇ ಕೊಡೋ ಬಗ್ಗೆ ಯೋಚಿಸಬೇಕು, ಅನಗತ್ಯ R&D ಗಳನ್ನ ನಿಲ್ಲಿಸಬೇಕು, ಮಾರ್ಜಿನ್ ಜಾಸ್ತಿ ಆಗ್ಬೇಕು ಅಂತ. ಟಿಮ್ ಕುಕ್ ಬಂದ ನಂತರ ಮೊದಲು ಮಾಡಿದ್ದೆ ಶೇರ್ ಬೈಬ್ಯಾಕ್. ಹಿಂದೆ ಈ ಸಲಹೆನ ಸ್ಟೀವ್ ಜಾಬ್ಸ್ ಗೆ ವಾರನ್ ಬಫೆಟ್ ಅವರು ಕೊಟ್ಟಿದ್ರಂತೆ. ಆಗ ಜಾಬ್ಸ್ ಅದಕ್ಕೆ ಒಪ್ಪಿರ್ಲಿಲ್ಲ ಅಂತೆ. ಬಟ್ ಟಿಮ್ ಕುಕ್ ಬಂದ ನಂತರ ಮೊದಲನೇದಾಗಿ ಮಾಡಿದ್ದೇ ಇದು. ಸ್ಟೀವ್ ಜಾಬ್ಸ್ ಅವರು product and tech back ground ಅವರಾದ್ರೆ ಟಿಮ್ ಅವರು ಆ ಹಿನ್ನೆಲೆಯವರಲ್ಲ. ಅದು ಕೂಡ ಆಪಲ್ ಈ ರೇಸ್ ಅಲ್ಲಿ ಆಂಡ್ರಾಯ್ಡ್ ಗಿಂತನೂ 5-6 ವರ್ಷ ಹಿಂದುಳಿಯೋಕೆ ಮುಖ್ಯ ಕಾರಣ.
ಈಗ ನಿಧಾನವಾಗಿ ಜನ ಎಚ್ಚೆತ್ಕೋತಿದ್ದಾರೆ. ಸೊ ಆಪಲ್ ಕೂಡ ನೋಕಿಯಾ ಅಂಡ್ ಬ್ಲಾಕ್ ಬೆರಿ ಸಾಲ್ಗೆ ಸೇರಿ ಕಳೆದು ಹೋಗುತ್ತಾ ಅಥವಾ ತನ್ನ ಭ್ರಮೆಗಳಿಂದ ಹೊರಬಂದು ಸ್ವಲ್ಪ ಸೀರಿಯಸ್ ಆದ ಎಫರ್ಟ್ ಹಾಕಿ ಈ ರೇಸ್ ಅಲ್ಲಿ ಮತ್ತೆ ಕಮ್ ಬ್ಯಾಕ್ ಮಾಡುತ್ತಾ ಅನ್ನೋ ಕುತೂಹಲ ನನಗಂತೂ ಇದೆ. ಕೊನೆಯದಾಗಿ, ಐಫೋನ್ಗಳು ಖಂಡಿತವಾಗಿಯೂ ಈಗ ಇರೋ ಸ್ಮಾರ್ಟ್ ಫೋನ್ಗಳಲ್ಲಿ ಶ್ರೇಷ್ಠ ಅಂತೂ ಅಲ್ಲ. ಸೊ ನೀವು ಅದನ್ನ ಅಫೋರ್ಡ್ ಮಾಡೋದಿಲ್ಲ ಅಂತ ಆದ್ರೆ ಅಥವಾ ನೀವು ಇನ್ನೂ ದುಡಿದೇ ಇರತಕ್ಕಂಥ ಕಾಲೇಜ್ ಮಕ್ಕಳಾಗಿದ್ರೆ ಅದನ್ನ ಯಾವ್ದೋ ಭ್ರಮೆಯಲ್ಲಿ ಅಥವಾ ಮಾರ್ಕೆಟಿಂಗ್ ಗಿಮಿಕ್ಗಳಿಗೆ ಬಲಿಯಾಗಿ ಕೊಳ್ಳೋದು ಮೂರ್ಖತನಾನೇ, ಎಸ್ಪೆಷಲಿ ಭಾರತದಲ್ಲಿ. ಇದು ನಿಮಗೆ ಗೊತ್ತಿರಲಿ. ಮೊದಲನೇದಾಗಿ, ಫೋನ್ಗಳಿಗೆ ಲಕ್ಷಾಂತರ ಸುರಿಯೋದೇ ವೇಸ್ಟ್. ಅಷ್ಟು ಸುರಿದ ನಂತರವೂ ಕೂಡ ಹೆಚ್ಚಿನ ವಿಷಯದಲ್ಲಿ ಕಾಂಪ್ರಮೈಸ್ ಮಾಡ್ಕೊಂಡು ಪ್ರತಿದಿನ ಅಡ್ಜಸ್ಟ್ ಮಾಡ್ಕೊಂಡು ನರಕ ಅನುಭವಿಸೋದು ಮೂರ್ಖತನ ಅಲ್ಲದೆ ಮತ್ತೇನೂ ಅಲ್ಲ ಅನ್ನೋದು ನನ್ನ ಅಭಿಪ್ರಾಯ. ನಿಮಗೆ ಈ ಬಗ್ಗೆ ಏನನ್ಸುತ್ತೆ ಅನ್ನೋದನ್ನ ಕಮೆಂಟ್ ಅಲ್ಲಿ ಹೇಳಿ. ಧನ್ಯವಾದಗಳು.